ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜುಲೈ 17 ಹರಪನಹಳ್ಳಿ ಟೌನಲ್ಲಿ ಕಾಶಿ ಸಂಗಮೇಶ್ವರ ಬಡಾವಣೆಯಲ್ಲಿದ್ದ ಹರಪನಹಳ್ಳಿ ಶಾಸಕರ ಕಚೇರಿಯಲ್ಲಿ ಒಂದು HPT ಆಗುತ್ತೆ. ಕಚೇರಿ ಕಳೆದ 3 ದಿನದಿಂದ ಬಂದಿರುತ್ತೆ, ಯಾರೂ ಇರಲ್ಲ ಅಲ್ಲಿ. ಆ ಸಂದರ್ಭದಲ್ಲಿ ಒಂದು HPT ಆಗಿರುತ್ತೆ. ಈ ಪ್ರಕರಣನ ತುಂಬ ಗಂಭೀರವಾಗಿ ಪರಿಗಣಿಸಿ ಅದರ ಪತ್ತೆಗಾಗಿ 2 ವಿಶೇಷ ತಂಡಗಳನ್ನ ಮಾಡ್ತೀವಿ. ಆ ವಿಶೇಷ ತಂಡ ತುಂಬ ಎಫರ್ಟ್ ಹಾಕಿ CCTV ಆಧಾರದ ಮೇಲೆ ಮತ್ತು ಬೇಸ್ಡ್ ಆನ್ ಟೆಕ್ನಿಕಲ್ ಎವಿಡೆನ್ಸ್ ಇಬ್ಬರು ಆರೋಪಿನ ಸೆಕ್ಯೂರ್ ಮಾಡಿ ಸುಮಾರು 11,65,000 ವರ್ತ್ ಪ್ರಾಪರ್ಟಿನ ರಿಕವರಿ ಮಾಡಿದ್ದಾರೆ. ಈ ಆರೋಪಿಗಳಿಬ್ಬರು ಮಧ್ಯಪ್ರದೇಶ್ ರಾಜ್ಯದವರು. ತುಂಬ effort hockey they have gone to Madhya Pradesh state and they have collected lot of evidence and based on that we have secured 2 accused. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಬಹುಮಾನನೂ ಘೋಷಿಸ್ತಾ ಇದ್ದೀವಿ.
ಇದೊಂದೇ ಕೇಸ್
ಯಾರು
ಒಂದೇ ಕೇಸಲ್ಲಿ
ಇಲ್ಲಿ ನಮ್ಮ ಇದರಲ್ಲಿ they are in this first case.
ಇವರು ಅಂತಾರಾಜ್ಯ ಅಂದ್ರೆ ಬೇರೆ ರಾಜ್ಯದಲ್ಲಿ ಮಾಡಿದಾರ?
ಇಲ್ಲ, ಬೇರೆ ರಾಜ್ಯದಲ್ಲಿ ಇರೋದ್ರ ಬಗ್ಗೆ ಏನು ಮಾಹಿತಿ ಇಲ್ಲ, ನಾವು ಚೆಕ್ ಮಾಡಿದ್ವಿ.
ನೀವು ಅಂತಾರಾಜ್ಯ ಅಂತ ಕೊಟ್ಟಿದ್ದಲ್ಲ, ಅಂತಾರಾಜ್ಯ ಕಳ್ಳರು ಅಂತ ಕೊಟ್ಟಿದ್ದಲ್ಲ,
ಹೌದೌದು, they have come from outside the state and they have done in our. So ಆ ಬೇಸಿಸ್ ಮೇಲೆ they are ಅಂತಾರಾಜ್ಯ. ಬಟ್ ಅವ್ರ ಮೇಲೆ ಪ್ರೀವಿಯಸ್ ಕೇಸಸ್ ರಿಜಿಸ್ಟರ್ಡ್ ಆಗಿದೆಯಾ ಅನ್ನೋದಕ್ಕೆ ನಾವು ರೆಕಾರ್ಡ್ಸ್ ಚೆಕ್ ಮಾಡಿದ್ವಿ, ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. This the first case.
Chambal ಕಣಿವೆ, ಚಂಬಲ್ ಕಣಿವೆ
ಹಾಂ, ಚಂಬಲ್ ಕಣವಿ ಅಲ್ಲ ಅಲ್ಲ, no no no, they are from Dhar district. Dhar, ಹಾಂ, ಧಾರ್ ಜಿಲ್ಲೆ.
Madhya Pradesh. ಮೇಡಮ್, ಇದೆಲ್ಲ ಒಂದೇ ಕೇಸ್ ಇದೆ. ಒಂದೇ ಮನೆಯಲ್ಲಿ.
ಹೌದೌದು, ಒಂದೇ ಮನೆದು.
ಮೇಡಮ್ ಮೇಡಮ್
ಇಬ್ಬರು, ಜಿಲ್ಲೆ ಅಂತ ಒಬ್ಬರು ಮತ್ತು ರಾಕೇಶ್ ಅಂತ ಒಬ್ರು.
ಮೇಡಮ್, ಇದು ಶಾಸಕರು ಅನ್ನೋ ಕಾರಣಕ್ಕಾಗಿ ಬೇಗ ತನಿಖೆ ಆಗಿರೋದಾ ಅಥವಾ ಎಲ್ಲ ಪ್ರಕರಣಗಳನ್ನು ಹಾಗೆ ಮಾಡಿ?
ಈ ಪ್ರಕರಣ ದಾಖಲಾಗಿರೋದು ಜುಲೈ ತಿಂಗಳಲ್ಲಿ. So based on lot of evidence we have traced this case. Similarly we are tracing every case that is registered. We see to it that no case is undetected.
ಅಲ್ಲ,
ಮನೆ ಅಲ್ಲ ಅದು, ಕಚೇರಿ. ಅವ್ರಿಗೆ ಗೊತ್ತಿಲ್ಲ ಅದು ಶಾಸಕರ ಕಚೇರಿ ಅಂತ. HBT ಅಷ್ಟೇ. ಹಾಂ,
ಆಫೀಸಲ್ಲಿ ಬಂಗಾರ
ಒಫಿಷಿಯಲ್
ಆಫೀಸಲ್ಲಿ ಬಂಗಾರ ಶಾಸಕರು ಆಫೀಸಲ್ಲಿ ಬಂಗಾರ ಇಟ್ಟಿದ್ದಾರೆ.
ಇಲ್ಲ. ಅವರು ಆ್ಯಕ್ಚುಲಿ ಆ ಥರ ಯಾವತ್ತೂ ಅಲ್ಲಿ ಏನೂ ವ್ಯಾಲ್ಯೂಬಲ್ಸ್ ಇಡ್ತಾ ಇರಲಿಲ್ಲ. ಬಟ್ ಆವತ್ತು ತುರ್ತು ಸಂದರ್ಭ ಇತ್ತು ಅಂತ ಎಲ್ಲೋ ಫಂಕ್ಷನ್ಗೆ ಹೋಗ್ಬಿಟ್ಟು ಬಂದು ಅಲ್ಲಿ ವ್ಯಾಲ್ಯೂಬಲ್ಸ್ ಇರುತ್ತೆ, ಬೇರೆ ಕಡೆ ಎಲ್ಲೋ ಹೋಗ್ಬೇಕಾಗಿರುತ್ತೆ, ಅದಕ್ಕೆ ಅಂತ ಅಲ್ಲಿ ಬಿಚ್ಚಿಟ್ಬಿಟ್ಟು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಈ ಥರ ಆಗಿದೆ.
ಮೇಡಮ್, ಇದು ಅವ್ರದೇ ಅಂತ ಹೇಳಿ ಪ್ರೂಫ್ ಆಗಿದೆ, ಶಾಸಕರದೇ ಇದು ಬಂಗಾರ, ಬೆಳ್ಳಿ ಬಂಗಾರ ಅವರಿಗೆ ಸೇರಿದ್ದು.
ಯಾವುದು? ಹೌದು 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 ಹೌದು.
ಅವರು ಅದನ್ನು ದೃಢಪಡಿಸಿದ್ದಾರೆ ಅಥವಾ ಅವರು ಹಿಂಬಾಲಿಸಿದ್ದಾರೆ?
ಇಲ್ಲ ಇಲ್ಲ, ಅದು ಮೇಡಮ್ದೇ. ಹೌದು,
ಎಷ್ಟಿದಾವೆ ಮೇಡಮ್? ಎಷ್ಟು?
ಇದು ವರ್ತ್ ಅರೌಂಡ್ 11,65,000.
ಸಿಗ್ತಾ ಇಲ್ಲ ಅಂತ ನಮ್ಮ ಜಿಲ್ಲೆಯಲ್ಲಿ.
ಈಗ ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಯಾವುದೇ ಕೇಸ್ ರಿಜಿಸ್ಟರ್ ಆಗಿ ಮ್ಯಾಕ್ಸಿಮಮ್ ವಿದಿನ್ 15-20 ಡೇಸ್ ಅದನ್ನು ಪತ್ತೆ ಮಾಡ್ತಾ ಇದ್ದೀವಿ. Whether it is missing case, whether it is HBT case, any form of property ಒಫೆನ್ಸಲ್ಲಿ register ಆದಮೇಲೆ we take it.
ಆ ರೀತಿ ಆಗ್ಬಾರ್ದು.
ಆ ರೀತಿ ಆಗದೆ ಇರಂಗೆ ಈ ನಿಮಗೂ ಗೊತ್ತಿದೆ, ಈಗ ರೀಸೆಂಟಾಗಿ ನಮ್ಮದು DG circular ಕೂಡ ಬಂದಿದೆ. ಅದ್ರ ಬಗ್ಗೆನೂ ನಾವು ಎಲ್ಲರಿಗೂ we have ಅವ್ರಿಗೆ ಅವೇರ್ನೆಸ್ ಕೊಟ್ಟಿದ್ದೀವಿ. ಇಂಥದ್ದೇನ ಸ್ಪೆಸಿಫಿಕ್ ಕಂಪ್ಲೇಂಟ್ ಜನರಲೈಸ್ಡ್ ಆಗಿ ಮಾತಾಡೋದು ನಮಗೆ ಇಲ್ಲ. If there is any specific complaint, you can bring it to my notice. We will take action on that person.
Madam, ಇದು ಮಧ್ಯಪ್ರದೇಶಕ್ಕೆ ಎಷ್ಟು ಟೀಮ್ ಎಷ್ಟು ಹೋಗಿತ್ತು, ಎಷ್ಟು ಜನ ಹೋಗಿತ್ತು?
ನಾವು ಈ ಪ್ರಕರಣ ಪತ್ತೆ ಮಾಡೋಕ್ಕೆ ಎರಡು ವಿಶೇಷ ತಂಡಗಳನ್ನ ರಚಿಸಿದ್ವಿ. ಸೊ ಅದರಲ್ಲಿ ಒಂದು ತಂಡ ಅಲ್ಲಿ ಹೋಗಿ based on evidence we have apprehended two people.
ಇವರು ಏನ್ ಮಾಡ್ತೀವಿ ಬಂದು, ಇವ್ರು ಕಳ್ತನಕ್ಕೆ ಬಂದಿದ್ರ ಇಲ್ಲ ಬೇರೆ ಏನಾದ್ರು ಕೆಲಸ?
ಇಲ್ಲ, they are professional only. ಹೌದು,
ಅಂದ್ರೆ ಶಾಸಕರ ಮನೆ ಅಂತ ಅವರಿಗೆ
ಮನೆ ಅಲ್ಲ, ಅದು ಕಚೇರಿ. ಅವ್ರಿಗೆ ಗೊತ್ತಿಲ್ಲ ಅದು ಶಾಸಕರ ಕಚೇರಿ ಅಂತ. HBT ಅಷ್ಟೇ.
ಕಚೇರಿಯಲ್ಲೂ ಬಂಗಾರ ಇತ್ತು?
ಹಾಂ,
ಆಫೀಸಲ್ಲಿ ಬಂಗಾರ ಎಲ್ಲ ಹೋಗಿತ್ತು?
ಒಫಿಷಿಯಲ್.
ಆಫೀಸಲ್ಲಿ ಬಂಗಾರ
ಆಫೀಸ್.
ಕಚೇರಿ ಒಳಗೆ.
ಶಾಸಕರ ಆಫೀಸಲ್ಲಿ ಬಂಗಾರ ಇಟ್ಟಿದ್ರು ಅಂತ.
ಇಲ್ಲ, ಅವರು ಆ್ಯಕ್ಚುಲಿ ಆ ಥರ ಯಾವತ್ತೂ ಅಲ್ಲಿ ಏನೂ ವ್ಯಾಲ್ಯೂಬಲ್ಸ್ ಇಡ್ತಾ ಇರಲಿಲ್ಲ. ಬಟ್ ಆವತ್ತು ತುರ್ತು ಸಂದರ್ಭ ಇತ್ತು ಅಂತ ಎಲ್ಲೋ ಫಂಕ್ಷನ್ಗೆ ಹೋಗ್ಬಿಟ್ಟು ಬಂದು ಅಲ್ಲಿ ವ್ಯಾಲ್ಯೂಬಲ್ಸ್ ಇರುತ್ತೆ, ಬೇರೆ ಕಡೆ ಎಲ್ಲೋ ಹೋಗ್ಬೇಕಾಗಿರುತ್ತೆ, ಅದಕ್ಕೆ ಅಂತ ಅಲ್ಲಿ ಬಿಚ್ಚಿಟ್ಬಿಟ್ಟು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಈ ಥರ ಆಗಿದೆ.
ಮೇಡಮ್, ಇದು ಅವ್ರದೇ ಅಂತ ಹೇಳಿ ಪ್ರೂಫ್ ಆಗಿದೆ.
ಯಾವುದು?
ಶಾಸಕರದೇ ಇದು ಬಂಗಾರ, ಬೆಳ್ಳಿ ಬಂಗಾರ ಅವರಿಗೆ ಸೇರಿದ್ದು.
ಹೌದು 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 ಹೌದು.
ಅವರು ಅದನ್ನು ದೃಢಪಡಿಸಿದ್ದಾರೆ ಅಥವಾ ಅವರು ಹಿಂಬಾಲಿಸಿದ್ದಾರೆ?
ಇಲ್ಲ, ಅದು ಮೇಡಮ್ದೆ. ಹೌದು.
ಎಷ್ಟಿದಾವೆ ಮೇಡಮ್? ಎಷ್ಟು
ಇದು ವರ್ತ್ ಅರೌಂಡ್ 11,65,000.
ಮೇಡಮ್, ಏನಾದರೂ ಆಲ್ರೆಡಿ ಬೇರೆ ಕಡೆ ಮಾರಾಟ ಮಾಡಿದ್ದು ಮತ್ತೆ ಇಲ್ಲಿ ರಿಕವರಿ ಆಗಿದೆ.
ಹೌದು ಹೌದು. ಮಾರಾಟ ಅಲ್ಲ, they had kept it, they had taken it to their village, so that we have bought.
ಅವ್ರದ್ದು ಇಷ್ಟೇನಾ? ಇನ್ನೂ ಹಿಂದೆ ಇಲ್ಲ ಇತ್ತು.
ಏನು ಇದೇನು ರಿಕವರಿ ಆಗಿದೆ ಅಷ್ಟೆ.
ಅಲ್ಲ, ಈಗೇನು ಸಿಕ್ಕಿರೋದು ಇಷ್ಟೇ? ಇಷ್ಟೇ, ಮತ್ತೆ ಯಾವುದು ಮಾರಾಟ ಮಾಡಿಲ್ಲ, ಏನಿಲ್ಲ.
ಹೌದು. ಇಲ್ಲ. ಅದೇ ಸಿ, ಸರ್ಟನ್ ಕೇಸಸ್ ಇವಾಗ ಎವ್ರಿಬಡಿ is aware. ಈ ಥರ ನಾವು ಮುಂಚೆ ಆಗಿದ್ದರೆ when awareness was little low, phone ತೊಗೊಂಡೋಗ್ತಾಯಿದ್ರು, ಇನ್ನೊಂದು ತೊಗೊಂಡೋಗ್ತಾ ಇದ್ರು. ಈಗ CCTV ಇರೋ ಕಡೆ they are also very careful. CCTV ಇರಲಿ ಅಥವಾ ಫೋನ್ ಕ್ಯಾರಿ ಮಾಡಲ್ಲ, ಈ ಥರದ್ದೆಲ್ಲ ಚಾಲೆಂಜಸ್ ಇದೆ. So based on that will even if it is a little late, we will definitely detect every case.
Madam, ಇಲ್ಲಿ ಒಂದೇ ಆಗಿಲ್ಲ ಮೇಡಮ್. ಯೂನಿವರ್ಸಿಟಿ ಹಿಂದೆ ಬಹಳಷ್ಟು ಕಳ್ಳತನಗಳನ್ನು ಕಳೆದಿದ್ದಾರೆ.
ಯಾವಾಗ?
ಬಹಳಷ್ಟು ಆಗಿದೆ ಮೇಡಮ್. ನೀವು ಅಲ್ಲಿ MP university ಕುಲಪತಿ ಅವ್ರಿಗೆ ಮಾತಾಡ್ತಾರೆ, ಕಂಪ್ಲೇಂಟ್ ಕೂಡ ಆಗಿದೆ.
ಓಕೆ. ಹ್ಞೂ,
ಯಾವುದು?
ಅದು ನಾನು ಪ್ರೀವಿಯಸ್ಲಿ ಆಗಿದ್ದ ಕೇಸಸ್ ನನಗೆ I don't want to comment, but ಈಗ whatever case is being registered, we will take every case individually very seriously and ಅದರ ಪತ್ತೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಪತ್ತೆ ಮಾಡ್ತೀವಿ.
ಮೇಡಮ್, ಈಗ ಅದೇ ಪ್ಲೇಸ್, ಸೇಮ್ ಪ್ಲೇಸ್ 2021ನಲ್ಲಿ ಒಂದು ಪ್ರಕರಣ ದಾಖಲಾಗಿದೆ.
ಅಲ್ಲೇ ಸಪ್ರೇಟ್ ಮನೆ, ಸೇಮ್ ಪ್ಲೇಸ್. ಅದನ್ನು ಏನು ಗೊತ್ತಾಗಿಲ್ಲ. ಯಾಕಂತಂದರೆ ಅಷ್ಟೊಂದು ಸೆಕ್ಯೂರಿಟಿ ಇರೋ ಏರಿಯಾ, ಆಫೀಸರ್ ಮನೆ ಮುಂದೆ
ಆಫೀಷಿಯಲ್.
ಅಷ್ಟೊಂದು ಒಫೀಷಿಯಲ್ಸ್ ತುಂಬ ಜನ ಲೊಕ್ಯಾಲಿಟಿಲಿ ಇದ್ದಾರೆ, but there are safety measures ಏನಿದೆ ಅದನ್ನು ತುಂಬ ಕಮ್ಮಿ ಇದೆ ಅಲ್ಲಿ.
ಅವರ.
ಸೊ ನಾವು ನಮ್ಮ ಈ ಬೇಸ್ಡ್ ಆನ್ what ನಾವು ಹೋಗಿ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿದಾಗ ನಮ್ಮದು ಸಜೆಷನ್ಸ್ ಕೊಟ್ಟಿದ್ದೀವಿ, how security can be better increased ಅಂತ. Whether it is installing CCTV ಆಗಲಿ, ಒಬ್ಬ ವಾಚ್ಮ್ಯಾನ್ ಇದಕ್ಕೆ ಲೊಕ್ಯಾಲಿಟಿಗೆ ಇಡೋದಾಗಲಿ, ಈ ಥರದ್ದೆಲ್ಲ ಪ್ರಿಕಾಷನ್ಸ್ ತೊಗೋಬೇಕು ಅಂತ ನಾವು ಅವ್ರಿಗೆ ಅಡ್ವೈಸ್ ಮಾಡಿದ್ದೀವಿ.
ನಿಮ್ಮ ಠಾಣೆಯಿಂದ ಒಂದ್ 2 ಕಿಲೋಮೀಟರ್ ಅಂತರ ಕೂಡ ಆಗಲ್ಲ. ಆ ರೀತಿ ಇದ್ದಾಗ ಪಕ್ಕದಲ್ಲೇ ಮನೆ ಮುಂದೆನೆ.
ಹೌದೌದು. ಇನ್ಫ್ಯಾಕ್ಟ್ ನಾವು ಒಂದು ಬೀಟ್ ಏರಿಯಾಗೆ ನಾವು ಒಬ್ಬ ಬೀಟ್ ಸಿಬ್ಬಂದಿನ ಕಳಿಸ್ತೀವಿ. They will be alert. We cannot expect the other person will not be alert ಅಂತ. ಕಳ್ಳರು ಇನ್ನೂ ಶಾರ್ಪ್ ಆಗಿರ್ತಾರೆ, ಬಟ್ ಆ ನಿಮಿಷದಲ್ಲಿ ಪ್ರಿವೆನ್ಷನ್ ಮಾಡೋಕ್ಕೆ ನಾವು ಎಲ್ಲ ಪ್ರಯತ್ನ ಪಟ್ಟಿರ್ತೀವಿ. ನಾವು will depute staff, will take all precautionary measures. ಅದಲ್ಲದೇನು ಯಾವ್ದಾದ್ರು ಪ್ರಕರಣ ಆದರೆ we will detect it and we will prevent.
ನಿಮ್ಮ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.